ನನ್ನ ಹೆಸರು ಜೀವನ್ ವೈಕೆ.
ಹರ್ಷಿ.
ಕರ್ನಾಟಕ ಪಬ್ಲಿಕ್ ಶಾಲೆ ಉದಯಪುರ, 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇವೆ. ಕಲೋತ್ಸವ ಕ್ರಮ ಸಂಖ್ಯೆ 11, ದೃಶ್ಯಕಲೆ ಗುಂಪು.
ಸ್ಥಳೀಯ ಆಟಿಕೆಗಳು
ಎಂಬ ವಿಷಯದಲ್ಲಿ ಚಾಯ್ಸ್ your picture ಎಂಬ ಆಟಿಕೆಯನ್ನು ತಯಾರಿಸಿ ಪ್ರದರ್ಶಿಸುತ್ತಿದ್ದೇವೆ. ಈ ಆಟಿಕೆಯು ಮಕ್ಕಳಲ್ಲಿನ ಹಸ್ತಕೌಶಲ, ರಚನಾತ್ಮಕ, ಕ್ರಿಯಾತ್ಮಕ ಶಕ್ತಿಯನ್ನು ವೃದ್ಧಿಗೊಳಿಸುತ್ತದೆ.
Choice your picture, ma'am.
Peacock. ನೀವು ಆಯ್ಕೆ ಮಾಡಿದಂತಹ ಪಕ್ಷಿ ಇಲ್ಲಿ ಪ್ರದರ್ಶನವಾಗುತ್ತದೆ.
ಓಹ್, ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು.
ನೋಡಿದ್ದೀರಾ?
ತುಂಬ ಚೆನ್ನಾಗಿದೆ. ಓಹ್, ಭಾರತದ ಪ್ರಸಿದ್ಧ ಸ್ಥಳಗಳು ಎಷ್ಟೊಂದು ಇವೆ. ಹಾಸನದ ಚೆನ್ನಕೇಶವ ದೇವಾಲಯ.
ಈಗ ನೋಡಿ, ನೀವು ಆಯ್ಕೆ ಮಾಡಿದಂತಹ ಪ್ರವಾಸಿಗರ ಸ್ಥಳ ಇಲ್ಲಿ ಪ್ರದರ್ಶನವಾಗುತ್ತದೆ. ಇಲ್ಲಿ ನೋಡಿ.
ತುಂಬ ಚೆನ್ನಾಗಿದೆ.
ಮುಂದಿನ ಚಿತ್ರ ನೋಡೋಣ.
ಇಡೀ ಕಿತ್ತೂರಿನ ಇತಿಹಾಸನೇ ಓದಿದ್ರು ಯಾವ ಅಪ್ಪನಿಗೂ ಬರಲಿಲ್ಲ.
ಈಗ ಭಾರತದ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು ಇದ್ದಾರೆ. ಇದರಲ್ಲಿ ನಿಮ್ಮ ನೆಚ್ಚಿನ ಚಿತ್ರ ಯಾವುದು?
ಭಗತ್ ಸಿಂಗ್.
ಭಗತ್ ಸಿಂಗ್.
ಭಾರತದ ಕ್ರಾಂತಿಕಾರಿ ಯುವಕ, ಮಹಾನ್ ಕ್ರಾಂತಿಕಾರಿ. ಯುವಕರ ಮೆಚ್ಚಿನ ಭಗತ್ ಸಿಂಗ್ನ ಚಿತ್ರ ಅನಾವರಣಗೊಳ್ಳುತ್ತಿದೆ.
ಈಗ ನೋಡಿ, ನೀವು ಆಯ್ಕೆ ಮಾಡಿದಂತಹ ಚಿತ್ರ ಇಲ್ಲಿ ಪ್ರದರ್ಶನವಾಗಿದೆ.
ತುಂಬ ಚೆನ್ನಾಗಿದೆ.